ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಿದಂತಹ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳ ಏಳುಕೊಂಡಲು ಮತ್ತು ಅವರ ಸಿಬ್ಬಂದಿಗೆ ರೈತ ಸಂಘದಿಂದ ಸಂಪೂರ್ಣವಾಗಿ ಬೆಂಬಲವನ್ನು ನಾವು ಸೂಚನೆ ಮಾಡುತ್ತೇವೆ ಇವತ್ತು ಸಾವಿರಾರು ಎಕರೆ ಒತ್ತುವರಿಯನ್ನು ತಿರುಗೊಳಿಸಿದಂತಹ ಅರಣ್ಯ ಏಳು ಏಳುಮನ್ನಲು ಮತ್ತು ಜಿಲ್ಲಾಡಳಿತ ಯಾಕೆ ಮಾಜಿ ಸಭಾಪತಿಗಳು ಹಾಗೂ ರಾಜಕೀಯ ಹಿರಿಯ ಮುಖ್ಯದಿಗಳಾಗಿದ್ದಂಥ ಕೆ ಆರ್ ರಮೇಶ್ ಕುಮಾರ್ ಅವರ ಹೊಸಗುಡ್ಡ ಸರ್ವೆ ನಂಬರ್ ಒಂದು ಮತ್ತು ಎಂಟಿಲ್ಲ ಅಲವತ್ತೊಂದು ಎಕರೆ ಆ ಅರಣ್ಯ ಭೂ ಒತ್ತುವರಿಯನ್ನು ತಿರುಗೊಳಿಸದೆ ಎರಡು ಸಾವಿರದ ಹದಿಮೂರರಲ್ಲಿ ಅವರ ನ್ಯಾಯಾಲಯದಿಂದ ಆದೇಶ ಇದ್ದರು ಆ ಆದೇಶವನ್ನು ಯಾಕೆ ಪಾಲನೆ ಮಾಡ್ತಾ ಇಲ್ಲ ಹನ್ನೊಂದು ವರ್ಷ ಆಗಿದೆ ಹನ್ನೊಂದು ವರ್ಷ ಆಗಿದೆ ಏನು ಪೌರಾನ್ವಿತ ನ್ಯಾಯಾಲಯದ ಒಂದು ಆದೇಶ ಆಗಿ ಆದರೆ ಆ ಆದೇಶಕ್ಕೂ ಕುಮ್ಮಕ್ಕು ಕೊಡದೆ ಇವತ್ತು ಬಡವರ ನೂರಾರು ಎಕರೆ ಸಾವಿರಾರು ಎಕರೆ ಅವರ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಿದಂತಹ ಈ ಒಂದು ಅರಣ್ಯಾಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಮಾಜಿ ಸ್ಪೀಕರ್ ಮತ್ತು ಮಾಜಿ ಸಭಾಪತಿಗಳಾದಂತಹ ರಮೇಶ್ ಕುಮಾರ್ ಅವರ ಅರಣ್ಯ ಭೂ ಒತ್ತುವರಿಯನ್ನು ತೆರವುಗೊಳಿಸಬೇಕೆಂದು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಬಂಡಿಗಳು ಮತ್ತು ಟ್ಯಾಕ್ಟ್ರಿಗಳ ಸಮೇತ ಇವತ್ತು ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆ ರಾಜ್ಯ ವ್ಯವಸ್ಥೆ ಆ ದಿನ್ನೆ ಅರಣ್ಯ ಕಚೇರಿ ಮುಂದೆ ಒಂದು ಮಾಡುವ ಮುಖಾಂತರ ನಾವು ಡಿಸೆಂಬರ್ ಐದನೇ ತಾರೀಕಿನ ಒಳಗಡೆ ಈ ಒಂದು ಅರಣ್ಯ ಭೂಮಿ ಒತ್ತುವರಿಯನ್ನು ತೆರವುಗೊಳಿಸಬೇಕು ಇಲ್ಲವಾದರೆ ಎ ಸಿ ಪಿಗಳ ಪರ್ಯಾಯವಾಗಿ ಟ್ಯಾಕ್ಟ್ರಿಗಳ ಗರ್ಜನೆ ನಾವು ಚಳುವಳಿಯನ್ನು ಮಾಡುವ ಜೊತೆಗೆ ನೀವು ಬಡವರ ಅರಣ್ಯ ಭೂ ಒತ್ತುವರಿಯನ್ನು ಯಾವ ಜಾಗದಲ್ಲಿ ಪ್ರಥಮವಾಗಿ ಶುರು ಮಾಡಿದರೋ ಅದೇ ಜಾಗದಲ್ಲಿ ಮತ್ತೆ ಬರು ಆ ಜಮೀನನ್ನು ಪಡೆಯುವಂಥ ಹೋರಾಟ ಮಾಡುವ ನಿರ್ದೇಶನೊಂದಿಗೆ ಉಪ ವಿಭಾಗಾಧಿಕಾರಿಗಳಿಗೆ ಮತ್ತು ಹಬ್ಬ ಅರಣ್ಯ ಅಧಿಕಾರಿಗಳಿಗೆ ಮನವಿ ನೀಡಿದ್ದೀವಿ ಯಾಕಂದರೆ ನವೆಂಬರ್ ಆರನೇ ತಾರೀಕು ನಿಗದಿಯಾಗಿದ್ದಂಥ ಜಂಟಿ ಸರ್ವೆ ಕಾರ್ಯಾಚರಣೆಯನ್ನು ಮಾನ್ಯ ಸಭಾಪತಿಗಳು ಅರಣ್ಯ ಅಧಿಕಾರಿಗಳು ಮತ್ತು ಕಂದಾಯ ಮನೆಗಳ ಬಾಗಿಲನ್ನು ತಟ್ಟಿ ನನ್ನ ರಾಜಕೀಯ ಭವಿಷ್ಯನ ಹಾಳು ಮಾಡಬೇಡಿ ನಾನು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿದ್ರೆ ಅದನ್ನು ಮುಂದೂಡಿ ಅಂತೇಳಿ ಅವರ ಕೈಯ ಕಾಲುಗಳು ಬಿದ್ದು ತಿಳ್ಕೊಳ್ಳೋ ಬದಲು ಸ್ವಾಭಿಮಾನದಿಂದ ನಾನು ಅರಣ್ಯ ಭೂಮಿ ಒತ್ತುವರಿಯನ್ನು ಮಾಡ್ಕೊಂಡಿದ್ದೀನಿ ನಾನು ಭೂ ಒತ್ತುವರಿಯನ್ನು ಮರು ಆ ಅರಣ್ಯ ಇಲಾಖೆಗೆ ಕೊಡ್ತೀನಿ ಅಂತೇಳಿ ಒಂದು ದೊಡ್ಡ ಮನಸ್ಸು ಮಾಡಬೇಕಾಗಿತ್ತು ಆ ದೊಡ್ಡ ಮನಸ್ಸು ಮಾಡ್ತಾ ಇಲ್ಲ ನಲವತ್ತು ವರ್ಷದ ರಾಜಕೀಯ ಭವಿಷ್ಯವನ್ನು ಕೊಟ್ಟಂತಹ ಸಾವಿರಾರು ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಬದುಕನ್ನು ಬೀದಿಗೆ ತಳ್ಳಿ ತಮ್ಮ ಅರಣ್ಯ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸದಂತೆ ತಡೆಯಾಜ್ಞೆ ತಡೆಯುವಂಥ ನಾಚಿಕೆ ಆಗುವಂತಹ ಸಂಗತಿ ಆಗಿದೆ ಈ ಕೂಡಲೇ ಈ ವಿಚಾರವನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಿ ಈ ಒಂದು ಒತ್ತುವರಿಯನ್ನು ತಿರುವುಗೊಳಿಸಲಾಗಿದೆ ಡಿಸೆಂಬರ್ ಐದರಿಂದ ಮಾ ಬಡವರ ಜಮೀನನ್ನು ಮರು ಪಡೆಯುವಂತಹ ಮರು ವಶ ಪಡೆಯುವಂಥ ಹೋರಾಟ ಮಾಡುವ ಜೊತೆಗೆ ಎ ಸಿ ಪಿಗಳ ಪರ್ಯಾಯವಾಗಿ ಫ್ಯಾಕ್ಟ್ರಿಗಳ ಗರ್ಜನ್ನು ಮಾಡುವ ಚಳುವಳಿ ಮಾಡುವ ಹೆಚ್ಚು ನಿರ್ತಾಯಿತು